ಹೂವ ಕುಯನ ಬನ್ನಿ, ಮೊಗ ಕುಯನ ಬನ್ನಿ, ಮಲ್ಲಿಗೆ ವನದಲ್ಲಿ ಸ್ವಾಮಿ ಹೊರಗಡೆ ನೋಡಿ ಕುಯನ ಬನ್ನಿ.
ತಾನಾನ ತಂದನಾನ ತಾನಾನ ತಂದನ್ನ ತಂದನ ತಾನ ತಂದನ ತಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಂದನ ತಾನ.
ತಂದನ ತಾನಾನ.
ಕೇಳು ಕೇಳು ನನಕಂದ ಉತ್ತನಳ್ಳಿ ಮಾರಮ್ಮ, ನಿನ್ನ ಭಾವನಾದ ನಂಜುಂಡೇಶ್ವರ ಹೋಗಿ ಮೂರು ತಿಂಗಳಾಯ್ತಲ್ಲವ್ವ. ಅವನು ಹೋದಾಗಿನಿಂದ ನನಕಂದ ನನ್ನ ಜನ್ಮಕ್ಕೆ ಅನ್ನ ನೀರು ನಿದ್ದೆ ಒಂದು ಸೇರಿಲ್ಲ. ನತ್ತಿ ಮೇಲೆ ನರೆ ಬಂದಿರುವಂತ ಮುದಿನನ್ನ ಸೌತಿರಿಗೆ ಒಲ್ಕೊಂಡು ಕುಂತವನಲ್ಲ ಅವನ್
ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಗೆ ಹಿಡಿಯಬಾರ್ದ, ನಾಕಾರ ಜ್ವರ ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ಅವನಾಯ್ಸ ತೊಡಿಯ ಬರಲಿಲ್ಲ ತಂಗ್ಯಮ್ಮ ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ.
ತಂಗಿ ಉತ್ತನಳ್ಳಿ ಮಾರಿ
ನಂಜಾಲ ಗೂಡಿಗೆ ಹೋಗಿ ಬಾವುಣಿಸಿ ಕರೆದು ಬಾರೆ ಭಾವ ನಂಜಯ್ಯನ ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ.
ಅಕ್ಕ ಆಡಿದ ಮಾತ
ಚಿಕ್ಕ ತಂಗ್ಯಮ್ಮ ಕೇಳಿ ಕಕ್ಕಾನೆ ತೇಜಿಯ ನೇರಿ ಹೊಂಟಾಳೋ ಮಾರಮ್ಮ ತಂದನ್ನ ತಾನಾನ ತಂದನ್ನ ತಾನಾನ ತಂದನ ತಾನಾನ.
ನಿಸ್ರಾತ್ರಿ ಜಾಮುವಂತೆ ಕಲ್ಲು ನೀರು ಕರಗುವಂತ ಬೆಳ್ಳೆವಂತೆ ಸಪ್ಪಟ್ಟು ಸರ್ರಾತ್ರಿಯಂತೆ ಉತ್ತನಳ್ಳಿ ಮಾರಮ್ಮನವರು ಮುಳ್ಳೂರು ಗುಡ್ಡದ ಮೇಲೆ ಮತ್ತೊಂದು ಗುಡ್ಡ ಕುಂತಿರುವಂತ ಕುಂತುಕೊಂಡು ತನ್ನ ಭಾವನಾದ ನಂಜುಂಡೇಶ್ವರನ್ನ ಯಾವ ರೀತಿ ಅತಿ ಪ್ರೀತಿಯಿಂದ ಕರೀತಿದ್ದಾಳಪ್ಪ ಅಂತ ಹೇಳಿದ್ರೆ, ಬಾವಾ ಮಾತನ್ನಾಡಯ್ಯ ಸಂಭೋ,
ಮಾತನಾಡಯ್ಯ ಶಂಭು, ಮಾತಿಗೆ ಮರುಳಾದೆ ಪ್ರೀತಿಯುಳ್ಳರಸೆ ಮಾತನಾಡು ಮಾತನಾಡು, ಬೀದಿಗೆ ಬಾರು, ಮುಖವ ತೋರು, ಕೈಯ ತೋರು, ಮಾತನಾಡು.
ಸಂಭು, ಎದ್ದು ಮುದ್ದುಳ ಅಂದಕ್ಕೆ ಚಂದಕ್ಕೆ
ಚಂದ್ರಶೇಖರ ನಂಜುಂಡೇಶ ಮನಸೇ ಇಲ್ಲವಯ್ಯೋ ನಿನ್ನ ಮಡದಿಯ ಮ್ಯಾಲೆ.
ಪಚ್ಚೆಯ ತೆನೆಗಳು ನೀವೇ,
ಭಾವ ಪಚ್ಚೆಯ ತೆನೆಗಳು ನೀವೇ, ಮೆಚ್ಚಿ ಮುಡಿಯೋಳು ನಾನೇ ಹೆಚ್ಚಾಳಗಾರ ಮಾತನ್ನಾಡು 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 ಎದ್ದು ಬಾರು.
ಹರನೆ ಗುರುವೇ ಶಿವನೇ ಶಂಕರ ದೊರೆಯೇ ಗಿರಿಗೆ ಅರಗರ ಗರಗರ ನಂಜುಂಡಲಿಂಗು
ನಂಜುಂಡಲಿಂಗ ಮನಸೇ ಇಲ್ಲವಯ್ಯೋ ನಿನ್ನ ಮಡದಿಯ ಮ್ಯಾಲೆ.
ಕಪನಿಯ ಹೊಳೆಯ ಒಳಗೆ
ಕಪನಿಯ ಹೊಳೆಯ ಒಳಗೆ ವಿಪರೀತವೇನಯ್ಯ ಹಸಗೊಂಡು ಇವರ ಧರಿಸಿದೋರೆ
ಹಸುಗಂಡು ಈಸವ ಧರಿಸಿದೋರೆ, ಹಸುಗಂಡು ಈಸವ ಧರಿಸಿದ ನಂಜುಂಡಲಿಂಗು ಈಸವ ಪ್ರಕಾರ ಮಾತನ್ನ
ಧರಿಸಿದೋರೆ ನಂಜುಂಡಲಿಂಗು ಇಸುವ ಪ್ರಕಾರ ಮಾತನ್ನಾಡೋ.
ನಡುಗಡಿನಲ್ಲಿರೋ ನಂಜುಂಡ ಗುರುವೆ ಮನಸ್ಸೇ
ನಂಜುಂಡ ಗುರುವೇ ಮನಸ್ಸೇ ಇಲ್ಲವಯ್ಯೋ ನಿನ್ನ ಮಡದಿಯ ಮ್ಯಾಲೆ.
ಮಡದಿಯ ಮ್ಯಾಲೆ. ತಾಳೆಯ ಗರಿಗಳು ನೀವೇ,
ಭಾವ ತಾಳೆಯ ಗರಿಗಳು ನೀವೇ, ನೀರಿ ಮುಡಿಯೋಳು ನಾನೇ ಸೀರುಗಾರ ನಂಜುಂಡ ಮಾತನ್ನಾಡು ಮಾತನ್ನಾಡು ಬೀದಿಗೆ ಬಾರೋ ಮುಖವ ತೋರು ದಯ ತೋರು ಮಾತನ್ನಾಡು.
ಬಾವ ಎದ್ದು ಮುದ್ದುಳ ಅಂದಕ್ಕೆ ಚಂದಕ್ಕೆ
ಸೈ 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 ನಂಜುಂಡಲಿಂಗು ಮನಸೇ ಇಲ್ಲವಯ್ಯೋ ನಿನ್ನ ಮಡದಿಯ ಮ್ಯಾಲೆ.
ಸೈ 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 ನಂಜುಂಡಲಿಂಗು ಉತ್ತನಳ್ಳಿ ಮಾರಮ್ಮನವರು ತನ್ನ ಭಾವನಾದ ನಂಜುಂಡೇಶ್ವರನ ಕರೆಯೋದು ಮೂರು ಮಾತು ಕರೆದು ಕೂಗೋದು ಮೂರು ಮಾತು ಕೂಗಿ ಹಿಂದಿರುಗಿ ಬರುವಾಳಲ್ಲ ರಂಬೆ
ಬಾಳಲ್ಲೋ ರಂಗೆ ಬುಟ್ಟನಳ್ಳಿ ಮಾರಿ ತಂದನ್ನ ತಾನಾನ ತಂದನ್ನ ತಾನಾನ ತನ್ನನಾನ ತಾನಾನ
ತಂದನ್ನ ತಾನಾನ.
ತನ್ನನಾನ ತಾನಾನ ತಂದನ್ನ ತಂದನ ತಾನ ತನ್ನನಾನ ತಾನಾನ.